ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ನನ್ನ ಇವತ್ತಿನ ವ್ಲಾಗ್. ಫ್ರೆಂಡ್ಸ್, ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಬೆನ್ನಿಂದೆ ಮಾತಾಡ್ಕೊಳ್ಳೋಂಥ ಜನಗಳು ಇರ್ತಾರೆ ಅಲ್ವಾ ಕೆಲವರು, ಅವರೊಟ್ಟಿಗೆ ನಾವು ಹೇಗಿರಬೇಕು, ಅವ್ರ ಜೊತೆ ನಮ್ಮ ರಿಲೇಷನ್ಶಿಪ್ ಹೇಗಿರಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಕೆಲವರು ಹೇಗೆ ಅಂದರೆ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ ನೋಡೋಕ್ಕೆ, ಮತ್ತು ನಮಗೆ ಕಾಣ್ದಿರ ಬೇರೆಯವ್ರ ಹತ್ರ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಹೇಳೋ ಏನೋ ಒಂದು ಹೇಳಿರ್ತಾರೆ. ಸೊ ಅವ್ರ ದೃಷ್ಟಿಲಿ ನಮ್ಮನ್ನು ಕೆಟ್ಟವರನ್ನಾಗಿ ಮಾಡಿಬಿಡ್ತಾರೆ ಅಲ್ವಾ. ಆ ಬೆನ್ನಿಂದೆ ಒಂಥರ ಮಾತಾಡ್ಕೊಳ್ತಾರೆ, ನಮ್ಮ ಮುಂದೆ ಒಂಥರ ಮಾತಾಡ್ಕೊಳ್ತಾರೆ. ಸೊ ಇಂಥ ಜನಗಳಿಂದ ನಾವು ಆದಷ್ಟು ದೂರ ಇರಬೇಕು. ಅಂಥವರ ಫ್ರೆಂಡ್ಶಿಪ್ ಆಗಲಿ, ಏನೇ ಒಂದು ಸಂಬಂಧನ ಅವ್ರ ಹತ್ರ ಇಟ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಅವ್ರನ್ನ ಕಂಪ್ಲೀಟಾಗಿ ಬಿಟ್ಬಿಡೋದೇ ಒಳ್ಳೆಯದು. ನಮ್ಮ ಎದುರುಗಡೆ ಒಂಥರ ಮಾತಾಡಿಕೊಂಡು ನಮ್ಮ ಬೆನ್ನಿಂದೆ ಒಂಥರ ಮಾತಾಡ್ಕೊತಾರೆ ಅಂದರೆ ಅಂಥವ್ರ ಅವಶ್ಯಕತೆ ಏನಿರುತ್ತೆ ಅಲ್ವಾ ನಮಗೆ. ಸೊ ಅವರಿಂದ ನಮ್ಮ ಜೀವನ ಏನು ನಡೀತಿರಲ್ಲ ಅಲ್ವಾ. ನಾವುಗಳು ಕೂಡ ಅವ್ರನ್ನ ಒಳ್ಳೆಯವ್ರು ಅಂತ ನಂಬ್ಕೊಂಡಿರ್ತೀವಿ, ಪ್ರತಿಯೊಂದು ವಿಚಾರನೂ ಕೂಡ ಅವರೊಟ್ಟಿಗೆ ಶೇರ್ ಮಾಡ್ಕೋತಾ ಇರ್ತೀವಿ. ನಮ್ಮ ಒಳ್ಳೆತನನ ನಮಗೆ ಗೊತ್ತಿಲ್ಲದೇ ಮಿಸ್ಯೂಸ್ ಮಾಡ್ಕೊಂಬಿಡ್ತಾರೆ. ಸೊ ಹಾಗಾಗಿ ಅಂಥ ಜನಗಳಿಂದ ನಾವು ಆದಷ್ಟು ದೂರ ಇರೋದೇ ಒಳ್ಳೆಯದಲ್ವಾ. ಅವರಿಂದ ನಮಗೇನು ಆಗಬೇಕಾಗಿರೋದು ಇರೋಲ್ಲಲ್ವಾ. ನಮ್ಮ ಜೊತೇಲೇ ಇದ್ಕೊಂಡು ನಮಗೇನೆ ಕೇಡು ಬಯಸ್ತಾರೆ ಅಂದರೆ ಅಂಥವ್ರ ಅವಶ್ಯಕತೆ ಏನಿರುತ್ತಲ್ವಾ, ಅದನ್ನು ಕೂಡ ನಾವು ಯೋಚನೆ ಮಾಡಬೇಕು ಅಲ್ವಾ. ನಮ್ಮ ಜೀವನನ ನಾವು ನಡೆಸ್ಕೊಂಡು ಹೋಗಬೇಕು ಅಲ್ವಾ. ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ಹೋಗಬಾರ್ದು. ನಾವು ದುಡಿತೀವಿ, ನಾವು ಕಷ್ಟಪಡ್ತೀವಿ, ನಮ್ಮ ಜೀವನನ ನಾವು ಮಾಡ್ಕೋತೀವಿ. ಚೆನ್ನಾಗಿದ್ದರೆ ಜೊತೇಲಿ ಚೆನ್ನಾಗಿರೋಣ. ಜೊತೇಲಿ ಇದ್ಕೊಂಡು ನಂಬಿಕೆ ದ್ರೋಹ ಮಾಡೋದು, ಬೆನ್ನಿಂದೆ ಚೂರಿ ಹಾಕೋಂಥ ಜನಗಳನ್ನ ನಂಬೋಕ್ಕೆ ಹೋಗ್ಬಾರ್ದಲ್ವ. ಅದು ನಮ್ಮ ಜೀವನಕ್ಕೂ ತುಂಬ ಅಂದರೆ ತುಂಬ ಕೆಟ್ಟದ್ದಲ್ವ ಅದು. ನಾವು ಮುಂದುವರಿಯೋಕ್ಕೂ ಆಗಲ್ಲ, ನಾವು ಬೆಳೀಲಿಕ್ಕೂ ಕೂಡ ಆಗಲ್ಲ ಅಂಥವ್ರು ನಮ್ಮ ಜೊತೇಲಿದ್ದರೆ. ಕೆಲವ್ರು ಹೇಗೆ ಅಂದರೆ, ನಾವು ಒಂದು ಒಳ್ಳೆ ಬಟ್ಟೆ ಹಾಕಿದ್ರು ಸಹಿಸ್ಕೊಳಲ್ಲ, ನಾವು ಚೆನ್ನಾಗಿದ್ದರೂ ಸಹಿಸ್ಕೊಳ್ಳಲ್ಲ. ಕೆಲವ್ರು ಗಂಡ ಹೆಂಡ್ತಿ ಮಕ್ಕಳು ಫ್ಯಾಮಿಲಿ ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿರ್ತಾರಪ್ಪ ಅಂದ್ರೂ ಅದನ್ನು ಕೂಡ ಸಹಿಸ್ಕೊಳ್ಳಲ್ಲ. ನಮಗೇನೋ ಅವರೇ ಅನ್ನ ಬಟ್ಟೆ ಎಲ್ಲ ಹಾಕಿ ಸಾಕ್ತಾ ಇದ್ದಾರೆ ಅನ್ನೋ ರೀತೀಲಿ ಅಷ್ಟು ಅಸೂಯೆ ಪಡ್ತಾ ಇರ್ತಾರೆ. ಮಾತಾಡೋರು ಏನಾದರೂ ಮಾತಾಡ್ಕೊಳ್ಳಿ, ನಮ್ಮ ಜೀವನ ನಾವು ನೋಡ್ಕೋಬೇಕು, ನಾವು ದುಡ್ಕೊಬೇಕು, ನಮ್ಮ ಲೈಫ್ನ ನಾವು ಲೀಡ್ ಮಾಡಬೇಕಷ್ಟೇ ಅಲ್ವಾ. ಅವ್ರಿಗೆ ಮಾಡೋ ಕೆಲಸ ಇರೋದಿಲ್ಲ ಕೆಲವರಿಗೆ, ಮಾತಾಡ್ತಿರ್ತಾರೆ, ಅವ್ರ ಕೆಲಸ ಅದೇನೇ, ಇನ್ನೊಬ್ಬರ ಬಗ್ಗೆ ಮಾತಾಡ್ಕೋತಾ ಅವ್ರ ಜೀವನದಲ್ಲಿ ಅವ್ರು ಏನಾಗಬೇಕು, ಅವ್ರು ಏನು ಮಾಡ್ಕೋಬೇಕು ಅನ್ನೋದನ್ನು ಅವ್ರು ಥಿಂಕ್ ಮಾಡೋಲ್ಲ. ಸೊ ಅವ್ರು ಯಾವಾಗ್ಲೂ ಬೇರೆಯವ್ರ ಬಗ್ಗೆ ಇನ್ನೊಬ್ರ ಬಗ್ಗೆ ಅವ್ರು ಹಾಗೆ ಇವ್ರು ಹಿಂಗೆ, ಇವ್ರಿಗೆ ಈ ಥರ ಮಾಡಬೇಕು ಆ ಥರ ಮಾಡಬೇಕು, ಸೊ ಈ ಥರ ಕಾಲು ಎಳೆಯೋದು ಬುದ್ಧಿನೇ ಮಾಡ್ತಾಯಿರ್ತಾರೆ ಅವರು. ಕಾಲು ಎಳೆಯೋರು ಯಾವತ್ತೂ ಕಾಲು ಎಳ್ಕೊಂಡು ಕಾಲು ಕೆಳಗೇನೆ ಇರಲಿ. ಸೊ ನಾವು ಮುಂದೆ ಹೋಗ್ತಾ ಇರಬೇಕು ಅಷ್ಟೇ.
ಆಡ್ಕೊಳ್ಳೋರು, ಬೈಯೋರು, ಚುಚ್ಚಿ ಮಾತಾಡೋರು, ಕಾಲೆಳೆಯೋರು, ಇವರೆಲ್ಲರೂ ನಮ್ಮ ಲೈಫಲ್ಲಿ ಇದ್ರೇ ನಾವು ಇನ್ನೊಂದು ಹೆಜ್ಜೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗೋದು, ಇನ್ನು ಬೆಳೀಲಿಕ್ಕೆ ಅವ್ರು ಸಹಾಯ ಮಾಡ್ತಾರೆ ನಮಗೆ. ಅಂಥವ್ರು ಇರಬೇಕು, ಹಿತಶತ್ರುಗಳು ಅಂತಾರಲ್ವ, ಅಂಥವ್ರು ಇದ್ರೇ ನಾವು ಕೂಡ ಬೆಳೆಯೋದಕ್ಕೆ ಆಗೋದು. ಸೊ ಇರಲಿ ಅವ್ರನ್ನ, ಅವ್ರು ಮಾತಾಡ್ತಾ ಇರಲಿ, ಮಾಡ್ಕೊತಾ ಇರಲಿ, ಏನೇ ಮಾಡ್ಕೊಂಡ್ಲಿ ಅವ್ರ ಕೆಲಸ ಅವ್ರು ಮಾಡ್ತಾ ಇರಲಿ. ಸೊ ನಮ್ಮ ಕೆಲಸನ ನಾವು ಮಾಡ್ತಾ ಹೋಗೋಣ. ಬೆನ್ನಿಂದೆ ಮಾತಾಡೋರು ಬೆನ್ನಿಂದೆ ಮಾತಾಡೋದಕ್ಕಷ್ಟೇ ಲಾಯಕ್ ಅವರು ಅಷ್ಟೇ, ಅವ್ರ ಕೆಲಸನೇ ಅಷ್ಟು. ಎದುರುಗಡೆ ಬಂದು ನಿಂತ್ಕೊಂಡು ಮಾತಾಡೋವಂಥ ಶಕ್ತಿ ಅವ್ರಿಗಿರಲ್ಲ. ಸೊ ಹಾಗಾಗಿ ಅವರು ಬೆನ್ನಿಂದನೇ ನಿಂತ್ಕೊಂಡು ನಮ್ಮ ಬಗ್ಗೆ ಮಾತಾಡ್ತಾರೆ ಅಷ್ಟೇ. ಮಾತಾಡ್ಕೊಳ್ಳಿ, ಅವ್ರು ಮಾಡೋ ಕೆಲಸ ಏನು, ಅವರು ಮಾಡಬೇಕಾಗಿರೋದೇ ಅದಲ್ವಾ. ಸೊ ಅದು ಮಾಡ್ಕೊಳ್ಳಿ. ಅವರು ನಮ್ಮ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅವ್ರ ಜೀವನದಲ್ಲಿ ಅವ್ರು ಏನಾಗಬೇಕು ಅನ್ನೋದನ್ನು ಕೂಡ ಮರ್ತು ಬಿಡ್ತಾರೆ. ಅವ್ರು ಅವ್ರ ಜೀವನನ ಅವ್ರು ನೋಡ್ಕೊಳ್ಳಲ್ಲ. ಸೊ ಯಾವಾಗ್ಲೂ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾನೆ ತಲೆ ಕೆಡಿಸ್ಕೊತಿರ್ತಾರೆ. ಸೊ ಅಲ್ಲಿ ಕೂಡ ಅವರು ಬೆಳೆಯೋದಿಲ್ಲ, ಅವ್ರ ಜೀವನನೂ ಉದ್ಧಾರ ಆಗೋದಿಲ್ಲ. ಸೊ ಹಾಗಾಗಿ ಅವ್ರ ಕೈಯಿಂದ ಅವರೇನೆ ಸುಮ್ಮನೆ ಅವ್ರ ಸಂತೋಷನ ಅವ್ರು ಹಾಳು ಮಾಡ್ಕೊತಾರೆ ಅಷ್ಟೇ. ಹಾಗಾಗಿ ಯಾರೇನೇ ಮಾಡ್ಕೊಳ್ಳಿ, ಏನೇ ಅಂದ್ಕೊಳ್ಳಿ, ಸೊ ಅದನ್ನು ನಾವು ಬಿಟ್ಬಿಡಬೇಕು, ತಲೆ ಕೆಡಿಸ್ಕೊಳ್ಲಿಕ್ಕೆ ಹೋಗಬಾರ್ದು. ಹೆಚ್ಚಾಗಿ ಬೆಳೆಯೋಣ. ಅವರು ಎಷ್ಟಾರ ಹೊಟ್ಟೆ ಕಿಚ್ಚು ಪಡ್ಕೊಳ್ಳಿ, ಅಸೂಯೆ ಪಡ್ಕೊಳ್ಳಿ, ಸೊ ನಾವು ಬೆಳೀತಾ ಇರೋಣ ಅಷ್ಟೇ. ಒಳ್ಳೆ ರೀತೀಲಿ ನಮ್ಮ ಜೀವನನ ನಾವು ಮಾಡ್ಕೊಂಡು ಹೋಗೋಣ. ಅವ್ರು ಇದ್ದಷ್ಟು ನಮಗೆ ಸ್ಫೂರ್ತಿ, ನಾವಿನ್ನೂ ಮಾ ಬೆಳಿಬೇಕು, ನಾವಿನ್ನೂ ಏನೋ ಮಾಡಬೇಕು ಅನ್ನೋಷ್ಟು ಶಕ್ತಿ ಧೈರ್ಯ ನಮಗೆ ಬರುತ್ತೆ ಅಲ್ವಾ. ಸೊ ಒಂಥರ ಅವ್ರೊಂಥರ ಇನ್ಸ್ಪಿರೇಷನ್ ಇದ್ದಂಗೆ ನಮಗೆ ಇರಬೇಕು ಅವ್ರು ಅಂಥವ್ರ ಲೈಫಲ್ಲಿ. ಸೊ ಹಾಗಾಗಿ ಇರಲಿ ಬಿಡಿ, ತಲೆ ಕೆಡಿಸ್ಕೊಬೇಡಿ ಅಂಥವ್ರ ಬಗ್ಗೆ. ಸೊ ಬೊಗಳ ನಾಯಿ ಕಚ್ಚೋದಿಲ್ಲ ಅಂತಾರಲ್ವ, ಸೊ ಆ ಥರ. ಸೊ ನಾವು ಬಿಟ್ಟಾಕ್ಬಿಡ್ಬೇಕಷ್ಟೇ. ನಮ್ಮ ಜೀವನನ ನಾವು ಒಳ್ಳೆ ರೀತೀಲಿ ನಡ್ಸ್ಕೊಂಡು ನಾವು ಖುಷಿಯಾಗಿರ್ಬೇಕಷ್ಟೇ. ನಾವು ನಮ್ಮ ನಮ್ಮ ಕೈಲಾದಷ್ಟು ಇನ್ನೊಬ್ರಿಗೆ ಒಳ್ಳೇದು ಮಾಡಿಕೊಂಡು ನಮ್ಮ ಸಂತೋಷ ಏನಿದೆ, ನಮ್ಮ ಜೀವನ ಏನಿದೆ ಅದನ್ನು ನಾವು ನೋಡ್ಕೊಬೇಕು. ಅವರು ಮಾತಾಡೋರು ಮಾತಾಡ್ತಾನೇ ಇರಲಿ, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದು ಬೇಡ. ನಾವು ಚೆನ್ನಾಗಿರೋದು ನೋಡ್ಕೊಬೇಕಷ್ಟೇ. ನಾವು ಯಾರನ್ನೂ ದ್ವೇಷ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಸೊ ನಮಗೆ ಅಂತ ಒಂದಷ್ಟು ಜವಾಬ್ದಾರಿಗಳಿರುತ್ತೆ ಅಲ್ವಾ, ಮನೆಯಲ್ಲಿ ಗಂಡ, ಮಕ್ಕಳು, ಅತ್ತೆ, ಮಾವ, ತಂದೆ, ತಾಯಿ, ಎಷ್ಟು ಜವಾಬ್ದಾರಿಗಳು ನಮ್ಮ ಮೇಲಿರುತ್ತಲ್ವ. ಸೊ ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯಗಳನ್ನ ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು. ಅದರ ಕಡೆ ನಾವು ಗಮನ ಕೊಡಬೇಕು ಹೊರತು ಸುಮ್ಮನೆ ಕೆಲಸ ಇಲ್ದವರು ಮಾತಾಡ್ತಾರೆ, ಏನೋ ಬೆನ್ನಿಂದ ಏನೋ ಮಾತಾಡ್ಕೊತಾರೆ ಅಂತ ಅವ್ರ ಕಡೆ ಗಮನ ಕೊಡೋಕೆ ಹೋಗ್ಬಾರ್ದು. ನಾವು ಚೆನ್ನಾಗಿದ್ರೂ ಕೆಲವ್ರು ಸಹಿಸಲ್ಲ, ಚೆನ್ನಾಗಿಲ್ಲ ಅಂದ್ರೂ ಸಹಿಸೋದಿಲ್ಲ. ಹಿಂಗಿರ್ಬೇಕಾದ್ರೆ ಅವ್ರಿಗೆ ಮೆಚ್ಚಿಸಿ ಏನಾಗಬೇಕಾಗಿದೆ ಅಲ್ವಾ. ನಾವು ನಮ್ಮ ಜೀವನನ ಸರಿಯಾದ ರೀತೀಲಿ ನಾವು ಮಾಡ್ಕೋತಾ ನಾವು ಸಂತೋಷವಾಗಿರೋದನ್ನು ನಾವು ಕಲಿಬೇಕು ಅಷ್ಟೇ. ಸೊ ಅವ್ರನ್ನ ಫರ್ಗೆಟ್ ಮಾಡಬೇಕು, ನಮ್ಮ ಲೈಫಿಂದ ಬಿಟ್ಟಾಕ್ಬಿಡ್ಬೇಕಷ್ಟೇ ಅವ್ರನ್ನ. ಸೊ ಆವಾಗಲೇ ನಾವು ಜೀವನದಲ್ಲಿ ಖುಷಿಯಾಗಿರೋಕ್ಕೆ ಸಾಧ್ಯ, ಜೀವನದಲ್ಲಿ ಮುಂದೆ ಬರೋಕ್ಕಾಗೋದು. ನನಗೆ ಅನಿಸಿದ್ದನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಯಾರ ಮನಸ್ಸಿಗಾರು ಹರ್ಟ್ ಆಗಿದ್ದರೆ I am so sorry.
ಎಂತದ್ದು?
ಸ್ನಾನ ಮಾಡಿಲ್ಲ ಇವತ್ತು ನೀನು? ಸೊ ಅಡುಗೆ ಮಾಡ್ಕೊಳ್ಳೋ ಅಷ್ಟರೊಳಗೆ ಪಾಪು ಕೂಡ ಎದ್ಬಿಟ್ಲು. ಇವಳು ಎದ್ಬಿಟ್ರೆ ನನಗೆ ಯಾವ ಕೆಲಸನೂ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹ್ಞೂ ಸ್ನಾನ ಮಾಡಿಲ್ಲ? ಇಲ್ಲ. ಪಾಪು ಕೂಡ ಬೆಳಗ್ಗೆ ತಿಂಡಿ ತಿಂದವಳೆ ಹಂಗೆ ಮಲಗಿಬಿಟ್ಟಿದ್ಲು, ಸ್ನಾನ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಈಗ ಊಟದ ಟೈಮ್ ಆಗಿದೆ, ಊಟ ಮಾಡಿಸಿ ಅವಳಿಗೂ ಕೂಡ ಸ್ನಾನ ಮಾಡಿಸ್ಬೇಕು. ಮಾಡಿಲ್ಲ ನೀನು, ಕಳ್ಳ ಕಳ್ಳ ಕಳ್ಳ. ಸ್ನಾನ ಮಾಡ್ಕೊತ್ಯಾ? ಊಟ ಮಾಡು, ಊಟ ಮಾಡು. ಸ್ನಾನ ಬೇಡವಾ? ಯಾಕೆ? ಸ್ನಾನ ಮಾಡ್ಕೊ ನಡಿ. ಗಬ್ಬಿ. ಅಪ್ಪ ಡ್ಯೂಟಿಗೆ ಹೋಗಿದ್ದಾರೆ, ಅಪ್ಪ ಸ್ನಾನ ಮಾಡ್ಸೋಕ್ಕೆ ಡ್ಯೂಟಿಗೆ ಹೋಗಿದ್ದಾರೆ. ಸ್ನಾನ ಮಾಡ್ಕೊ ನಡಿ. ಏ ಅಂದ್ರೆ ಅಕ್ಕ ಅಕ್ಕ ಸ್ಕೂಲು. ಏನು ಮಾಡ್ತಾ ಇದೀಯಾ? ಆಟ. ಯಾರು ಬಂದರು ನೋಡಲಿ. ಸೊ ಪಾಪು ಕೂಡ ಊಟ ಮುಗಿಸಿ ಆಟ ಆಡ್ಕೋತಾ ಇದ್ದಾಳೆ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all.